Hi friends, welcome to my channel. ಇಂದಿನ ಈ ವಿಡಿಯೋದಲ್ಲಿ ಮೈಸೂರು ಜಿಲ್ಲೆ ಕಲ್ಲಳ್ಳಿ ಗ್ರಾಮದಲ್ಲಿರುವ ಭೂವರಹ ಸ್ವಾಮಿ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಸುಮಾರು 3000 ವರ್ಷಗಳ ಹಿಂದೆ ಗೌತಮ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡಿದ ವಿಗ್ರಹವಿದು. ಭೂಮಿಗೆ ಸಂಬಂಧಪಟ್ಟ ಯಾವುದೇ ತರಹದ ಸಮಸ್ಯೆಗಳಿದ್ದರೆ ಈ ದೇವಾಲಯಕ್ಕೆ ಬಂದು ಭೇಟಿ ನೀಡಿದರೆ ಆ ಸಮಸ್ಯೆಗಳು ಬಗೆಹರಿಯುತ್ತವೆ. ಮನೆ ಕಟ್ಟುವುದು, ಕೋರ್ಟ್ ಕೇಸ್, ಭೂ ಖರೀದಿ ಇತ್ಯಾದಿ. ಭೂಮಿಯನ್ನು ಖರೀದಿ ಮಾಡಬೇಕು ಎಂದು ಇಚ್ಛೆ ಇರುವವರು ದೇವರ ಬಲಭಾಗದಲ್ಲಿ 3 ಹಿಡಿ ಮಣ್ಣನ್ನು ತೆಗೆದುಕೊಂಡು ಪೂಜೆ ಮಾಡಿಸಿಕೊಂಡು ಮನೆಗೆ ತಂದು ಒಂದು ಬಿಳಿ ಬಟ್ಟೆಯಲ್ಲಿ ಅರಿಶಿಣ ಮಾಡಿ ಆ ಮಣ್ಣನ್ನು ಕಟ್ಟಿ ದೇವರ ಮನೆಯಲ್ಲಿ ಇಟ್ಟು ಇಚ್ಛೆ ಈಡೇರುವವರೆಗೂ ಪೂಜಿಸಬೇಕು. ಮನೆ ಕಟ್ಟಬೇಕು ಎನ್ನುವವರು ಅಲ್ಲಿ 2 ಇಟ್ಟಿಗೆಗಳನ್ನು ತೆಗೆದುಕೊಂಡು ದೇವರ ಬಳಿ ಇಟ್ಟು ಪೂಜಿಸಿ 9 ಪ್ರದಕ್ಷಿಣೆಗಳನ್ನು ಹಾಕಿದ ನಂತರ ಒಂದು ಇಟ್ಟಿಗೆಯನ್ನು ಅಲ್ಲೇ ಇಟ್ಟು ಒಂದು ಇಟ್ಟಿಗೆಯನ್ನು ಮನೆಗೆ ತಂದು ಪೂಜಿಸಬೇಕು. ಆ ನಂತರ ನಾವು ಮನೆ ಕಟ್ಟುವ ಸಮಯದಲ್ಲಿ ದೇವಮೂಲೆಯಲ್ಲಿ ಆ ಇಟ್ಟಿಗೆಯನ್ನು ಇಟ್ಟು ಮನೆಯನ್ನು ಕಟ್ಟಲು ಪ್ರಾರಂಭಿಸಬೇಕು. ಲಕ್ಷ್ಮಿ ಹಾಗೂ ವಲ್ಲಿದೇವಿ ಸಮೇತವಾಗಿ ಶ್ರೀನಿವಾಸ ದೇವರು ಇರುವ ದೇಗುಲವಿದು. ದೇವರ ಬಲಭಾಗದಲ್ಲಿಯೇ ಈ ದೇವರು ಸಹ ಇದೆ. ಮಣ್ಣು ಅಥವಾ ಇಟ್ಟಿಗೆಗಳು ಪೂಜೆ ಆದ ನಂತರ ಭೂವರಹ ಸ್ವಾಮಿ ದೇವಾಲಯದಲ್ಲಿ ದೇವರ ದರ್ಶನ ಮಾಡಿ ನಂತರ ದೇವಾಲಯವನ್ನು 9 ಪ್ರದಕ್ಷಿಣೆ ಹಾಕುತ್ತಾ ನಮ್ಮ ಮನಸ್ಸಿನಲ್ಲಿ ನಾವು ಅಂದುಕೊಂಡ ಕಾರ್ಯಗಳು ಅತಿ ಶೀಘ್ರವಾಗಿ ನೆರವೇರಲಿ ಎಂದು ಬೇಡಿಕೊಳ್ಳಬೇಕು. ಇಲ್ಲಿ ಮತ್ತೊಂದು ವಿಶೇಷವೇನೆಂದರೆ ಹೇಮಾವತಿ ನದಿಯು ಪಶ್ಚಿಮಕ್ಕೆ ಹರಿಯುತ್ತದೆ. ಇಲ್ಲಿ ತ್ರಿವೇಣಿ ಸಂಗಮವೂ ಸಹ ಇದೆ. ಇಲ್ಲಿ ಪ್ರತಿ ತಿಂಗಳು ರೇವತಿ ನಕ್ಷತ್ರದಂದು ದೇವರಿಗೆ ವಿಶೇಷವಾದ ಪೂಜೆಯೂ ಸಹ ನೆರವೇರುತ್ತದೆ. ಈ ದೇವಾಲಯಕ್ಕೆ ಬೆಂಗಳೂರಿನಿಂದ ಬರಲು ಸ್ಯಾಟಲೈಟಿಂದ ಬೆಳಗ್ಗೆ 7 ಗಂಟೆಗೆ ಬಸ್ ಸಿಗುತ್ತದೆ. ಆನಂತರ ಯಾವುದೇ ತರಹದ ಬಸ್ಗಳು ಇಲ್ಲ. ಇಲ್ಲಿಗೆ ಬರಲು ಮತ್ತೊಂದು ಮಾರ್ಗವೆಂದರೆ ಬಸ್ ಹಾಗೂ ರೈಲ್ಗಳು. ರೈಲಿನಲ್ಲಿ ಬಂದು ಪಾಂಡವಪುರದಲ್ಲಿ ಇಳಿದು ಪಾಂಡವಪುರದಿಂದ ಆಟೋಗಳ ಮೂಲಕ ದೇವಾಲಯಕ್ಕೆ ತಲುಪಬಹುದು. ಪಾಂಡವಪುರ ರೈಲ್ವೆ ನಿಲ್ದಾಣದಿಂದ ಭೂವರಾಹ ಸ್ವಾಮಿ ದೇವಾಲಯಕ್ಕೆ ಸುಮಾರು 32 ಕಿಲೋಮೀಟರ್ ದೂರವಿರುತ್ತದೆ. ಅದಕ್ಕಾಗಿ ಶೇರಿಂಗ್ ಆಟೋಗಳ ಮೂಲಕ ತೆರಳಬಹುದು. ಇಲ್ಲಿ ಪ್ರತಿದಿನವೂ ದೇವಾಲಯವು ತೆರೆದಿರುತ್ತದೆ. ಮಧ್ಯಾಹ್ನ 2ರಿಂದ 3 ಗಂಟೆಯವರೆಗೂ ಮುಚ್ಚಿರುತ್ತದೆ. ಆದರೆ ಭಾನುವಾರದಂದು ಪೂರ್ತಿ ದಿನವೂ ತೆರೆದಿರುತ್ತದೆ. ಪ್ರತಿದಿನವೂ ಅನ್ನದಾಸೋಹವೂ ಸಹ ನೆರವೇರುತ್ತದೆ. ಇಲ್ಲಿ ನೀವು ನೋಡಬಹುದು, ಪೂಜೆಗೆ ಬೇಕಾದಂತಹ ಮಣ್ಣು, ಇಟ್ಟಿಗೆಗಳು ಸಹ ಇಲ್ಲಿ ದೊರೆಯುತ್ತದೆ. ಭೂವರಾಹ ಸ್ವಾಮಿಯ ಫೋಟೋಗಳು ಸಹ ಸಿಗುತ್ತದೆ. ಪೂಜೆ ಮಾಡಿಸಿದವರಿಗೆ ದೇವರ ಫೋಟೋಗಳನ್ನು ಫ್ರೀಯಾಗಿ ಕೊಡಲಾಗುತ್ತದೆ. ಆ ಫೋಟೋಗಳಿಗೂ ಸಹ ಇಲ್ಲಿ ಫ್ರೇಮ್ಗಳನ್ನು ಹಾಕಿಕೊಡುತ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದೆ ಎಂದುಕೊಳ್ಳುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.